One nation one election, it is a it is not a new issue at all. ಸ್ವಾತಂತ್ರ್ಯ ಬಂದ ಪ್ರಾರಂಭದಿಂದ ಅರವತ್ತೇಳರವರೆಗೂ ಸಹ ಒಂದೇ ಸಾರಿ ಎಲೆಕ್ಷನ್ ನಡೆದಿರುವಂಥದ್ದಿದೆ. ಅಟಲ್ ಬಿಹಾರಿ ವಾಜಪೇಯಿ ಅವರು ಪತ್ರ ಬರೆದಿರ್ತಕ್ಕಂಥದಕ್ಕೆ ಅವತ್ತಿನ ವಿದ್ಯಮಾನಗಳಲ್ಲಿ ಶ್ರೀಮತಿ ಸೋನಿಯಾ ಗಾಂಧಿಯವರು ಉತ್ತರ ಕೊಟ್ಟಿರ್ತಕ್ಕಂಥದ್ದು ಈಗ ತಾನೇ ಪ್ರಧಾನಮಂತ್ರಿಗಳು ಈ ಇದರ ಪ್ರಸ್ತಾಪದ ಸಂದರ್ಭದಲ್ಲಿ ಹೇಳಿರ್ಬೇಕು. ನಾನು ನಿಮ್ಮ ಮೂಲಕ ಕೇಳಲಿಕ್ಕೆ ಬಯಸ್ತೇನೆ, ONE NATION ONE ELECTION ಮಾಡೋದ್ರಿಂದ ನೀವು ಇವತ್ತು ಚುನಾವಣಾ ಪ್ರಕ್ರಿಯೆಯಲ್ಲಿ ನಡೀತಕ್ಕಂಥ ಕರಪ್ಟ್ ಪ್ರಾಕ್ಟೀಸಸನ್ನು ತಡೀತಕ್ಕಂಥ ಅದಕ್ಕೆ ಹೇಗೆ ಸಾಧ್ಯ? ಇಷ್ಟೊಂದು ದೊಡ್ಡ ಸಮಯವನ್ನು ತೆಗೆದುಕೊಳ್ತಕ್ಕಂಥದ್ದನ್ನು ಹೇಗೆ ತಡೀತೀರಿ? ಪ್ರಬಲ ಶಕ್ತಿಗಳು, ವ್ಯಕ್ತಿಗಳು ಇವತ್ತೇನು ರಿಯಲ್ ಎಸ್ಟೇಟ್ ದಂಧೆಕೋರರು ಇರ್ಬೋದು, ಕ್ಯಾಪಿಟಲ್ ಕ್ಯಾಪಿಟಲಿಸ್ಟ್ ಇರ್ಬೋದು, ಅಥವಾ ಇನ್ನಿತರ ಲಾಬಿಗಳಿಂದ ಬರುವಂಥವ್ರನ್ನ ಹೇಗೆ ತಡೀತೀರಿ? ಬಡ ಜನರು, ನಿಜವಾದಂಥ ಜನಸೇವಕರು ಹೇಗೆ ಚುನಾವಣೆಯಲ್ಲಿ ಗೆಲ್ಲಲಿಕ್ಕೆ ಈ ಒನ್ ನೇಷನ್ ಒನ್ ಎಲೆಕ್ಷನ್ನಿಂದ ಬದಲಾವಣೆ ತರಲಿಕ್ಕೆ ಸಾಧ್ಯತೆ ಇದೆ? ಮೊದಲು ಈ ಚುನಾವಣಾ ಪ್ರಕ್ರಿಯೆಯಲ್ಲಿ ಇರ್ತಕ್ಕಂಥ ಏನು ಸಮಸ್ಯೆಗಳಿದ್ದಾವೆ, ಏನು ಮಿಸ್ಟೇಕ್ಸ್ ಇದ್ದಾವೆ, ಏನು ನ್ಯೂನ್ಯತೆಗಳಿದ್ದಾವೆ, ಇದನ್ನು ಸರಿಪಡಿಸ್ತಕ್ಕಂಥ ಕೆಲಸ. ಈಗ ಉದಾಹರಣೆಗೆ ಈ ವೇಳಾಪಟ್ಟಿಯನ್ನು ಕಡಿಮೆ ಮಾಡೋದಕ್ಕೆ, ಕ್ಯಾಲೆಂಡರ್ ಆಫ್ ಇವೆಂಟ್ಸನ್ನು ಕಡಿಮೆ ಮಾಡೋದಕ್ಕೆ ಏನು ನಿಮಗೆ ತೊಂದರೆ? ಚುನಾವಣಾ ಪ್ರಕ್ರಿಯೆಯಲ್ಲಿ ಸ್ಟೇಟ್ ಫಂಡಿಂಗ್ ಮಾಡೋದ್ರ ಮೂಲಕ ಈಗೇನು ವೆಚ್ಚ ಮಾಡೋದಕ್ಕೆ ಇಷ್ಟು ಅವಕಾಶ ಕೊಡ, ಅದನ್ನು ನೀವೇ ತಗೊಳ್ಳಿ ಎಲೆಕ್ಷನ್ ಕಮಿಷನ್ನವರೇ. ಸೊ ಈ ರೀತಿಯ ರಿಫಾರ್ಮ್ಸನ್ನು ಮಾಡೋದ್ರ ಮೂಲಕ ವ್ಯವಸ್ಥೆಯನ್ನು ಸರಿಪಡಿಸೋದಕ್ಕೆ ಬಿಟ್ಟು ಅದೇನೋ ಬ್ಲಡ್ಡೇ ಕೆಟ್ಟಿರಬೇಕಾದ್ರೆ ಮೇಲೆ ಗಾ ಬ್ಲಡ್ ಕೆಟ್ಟು ಗಾಯ ಆಗಿರಬೇಕಾದ್ರೆ ಗಾಯಕ್ಕೆ ಔಷಧಿ ಹಾಕಿದ್ರೆ ಗಾಯ ಒಣಗುತ್ತಾ? ಮೊದಲು ಬ್ಲಡ್ ಪ್ಯೂರಿಫೈ ಆಗಬೇಕು. ಆ ದಿಕ್ಕಿನಲ್ಲಿ ಚುನಾವಣಾ ಪ್ರಕ್ರಿಯೆಯಲ್ಲಿ ಆಗಿರುವಂಥ ಏನೆಲ್ಲ ಲೋಪಗಳಿದ್ದಾವೆ, ಆಗುವಂಥ ಲೋಪಗಳು, ಆಗಿರುವಂಥ ಲೋಪಗಳು, ಇದನ್ನು ಸರಿಪಡಿಸ್ತಕ್ಕಂಥ ಅದಕ್ಕೆ ಮೊದಲು ಕೈ ಹಾಕಬೇಕೆ ಹೊರತು ಸೊ ಒಂಥರ ಸ್ಲೋಗನ್ ಥರ ONE NATION ONE ELECTION ಅನ್ನುವಂಥ ಸ್ಲೋಗನನ್ನು ಕೊಡೋದ್ರ ಮೂಲಕ ಬಹುಶಃ ನನಗೆ ಅನಿಸುತ್ತೆ ದೇಶದ ರಾಜಕೀಯ ವ್ಯವಸ್ಥೆಯನ್ನು ಬಹುದೊಡ್ಡ ಪ್ರಮಾಣದಲ್ಲಿ ಬದಲಾವಣೆ ಮಾಡಲಿಕ್ಕೆ ಆಗೋದಿಲ್ಲ. ಬಹುಶಃ ಅವರು ತಿಳ್ಕೊಂಡಿದ್ದಾರೆ ಮೋದಿಯವರು ಈ ರಾಷ್ಟ್ರದಲ್ಲಿ ಬಹುದೊಡ್ಡ ನಾಯಕರಿದ್ದಾರೆ, ಅವರ ಹೆಸರಲ್ಲಿ ಪಾರ್ಲಿಮೆಂಟಲ್ಲೂ ಗೆಲ್ಲಬಹುದು, ಅಸೆಂಬ್ಲಿನಲ್ಲೂ ಗೆಲ್ಲಬಹುದು ಅಂತ. ನಾನು ಇಷ್ಟೇ ಹೇಳ್ತೇನೆ, ಹತ್ತು ವರ್ಷದಲ್ಲಿ ಎಲ್ಲ ರಾಜ್ಯಗಳಲ್ಲಿ ಮೋದಿಯವರ ಪ್ರಭಾವ ಇಲ್ಲ. ಈಗ ಉದಾಹರಣೆ ದಕ್ಷಿಣ ಭಾರತದಲ್ಲಿ, ಕರ್ನಾಟಕದಲ್ಲಿ ಬೇರೆ ಕಾರಣಗಳಿಂದ ಅಧಿಕಾರಕ್ಕೆ ಬಂದಿರೋದು ಬಿಟ್ಟರೆ ಆಂಧ್ರದಲ್ಲಿ ಬರೋಕ್ಕಾಗಿಲ್ಲ, ತೆಲಂಗಾಣದಲ್ಲಿಲ್ಲ, ತಮಿಳುನಾಡಲ್ಲಿಲ್ಲ, ಪಾಂಡಿಚೇರಿನಲ್ಲಿಲ್ಲ, ಕೇರಳದಲ್ಲಿಲ್ಲ.
ಎಲ್ಲೋ ಒಂದು ಈ ಹಿಂದಿ ಭಾಷೆ ಮಾತನಾಡ್ತಕ್ಕಂಥ ಕೆಲವು ಪ್ರದೇಶಗಳಲ್ಲಿ ಅವರಲ್ಲಿ ಅವರೇ ಅವರ ಪಕ್ಷಕ್ಕೆ ಬೆಂಬಲ ಸಿಕ್ಕಿರ್ಬೋದು. ಆದರೆ ರಾಷ್ಟ್ರೀಯ ನಾಯಕರು ಅನ್ನೋ ಹಾಗಿದ್ರೆ ಹೇಗಿರಬೇಕು ಅಂತಂದರೆ, ನೆಹರು ಕಾಲದಲ್ಲಿ, ಇಂದಿರಾ ಗಾಂಧಿಯವರ ಕಾಲದಲ್ಲಿ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಪಾರ್ಲಿಮೆಂಟ್ ಆ್ಯಂಡ್ ಅಸೆಂಬ್ಲಿ ಎರಡೂ ಇದರಲ್ಲಿ ಎಲೆಕ್ಷನ್ಸಲ್ಲಿ ಅವತ್ತಿನ CONGRESS ಗೆ ಬೆಂಬಲ ಸಿಗ್ತಾ ಇರ್ತಕ್ಕಂಥದ್ದನ್ನು ಸಿಗ್ತಾ ಇತ್ತು ಅನ್ನೋದನ್ನು ನಾವು ನೋಡ್ಬೋದು. ಇವತ್ತು ಬಹುಶಃ ಅವರು ಅವರು ತಿಳ್ಕೋಬೇಕಾಗತ್ತೆ, ರಾಹುಲ್ ಗಾಂಧಿಯವರು ಈ ದೇಶದಲ್ಲಿ ಅತ್ಯಂತ ಪ್ರಬಲ ನಾಯಕರಾಗಿ ಇವತ್ತು ಬೆಳೀತಾ ಇದ್ದಾರೆ. ಅದರಲ್ಲೂ ಅವರು ಭಾರತ ಜೋಡೋ ಕಾರ್ಯಕ್ರಮ ಮಾಡೋದ್ರ ಮೂಲಕ ದೇಶದ ಇತಿಹಾಸವನ್ನು ಕೆದಕಿದ್ರೆ ಈ ದೇಶದ ಸಮಸ್ಯೆಗಳನ್ನು, ಜನರ ಬದುಕನ್ನು ಅರ್ಥ ಮಾಡ್ಕೊಳ್ತಕ್ಕಂಥ ಅದಕ್ಕೆ ಪಾದಯಾತ್ರೆ ಮಾಡಿದಂಥ ಕೆಲವೇ ಕೆಲವರು, ಒಂದು ಕಡೆ ಚಂದ್ರಶೇಖರ್ ಮಾಡಿದರು ರಾಷ್ಟ್ರ ಮಟ್ಟದಲ್ಲಿ, ವಿನೋಬಾವೆಯವರು ಒಂದೆಷ್ಟು ಒಂದು ಸಂದರ್ಭದಲ್ಲಿ ಮಾಡಿದರು, ಗಾಂಧೀಜಿಯವರು ಮಾಡಿದರು, ನಮ್ಮ ರಾಜ್ಯದಲ್ಲಿ ದೇವೇಗೌಡರು ಮಾಡಿದರು, ಸಿದ್ದರಾಮಯ್ಯನವರು ನಾವುಗಳೆಲ್ಲ ಮಾಡಿದ್ವಿ. ಹಾಗೆ ಆಂಧ್ರದಲ್ಲಿ ವೈ ಎಸ್ ರಾಜಶೇಖರ ರೆಡ್ಡಿಯವರು ಮತ್ತು ಅವ್ರ ಮಗ ಜಗನ್ಮೋಹನ್ ರೆಡ್ಡಿಯವರು ಮತ್ತು ಚಂದ್ರಬಾಬು ನಾಯ್ಡು, ಹೀಗೆ ಅನೇಕ ಕಡೆ ಪಾದಯಾತ್ರೆಗಳು ಆಗಿರೋವಂಥ. ಆದರೆ ಇವರು ಸುಮಾರು ಐದು ಆರು ಸಾವಿರ ಕಿಲೋಮೀಟ್ರ್ ಪಾದಯಾತ್ರೆಯನ್ನು ಮಾಡಿ ರಾಷ್ಟ್ರದ ಎಲ್ಲ ರಾಜ್ಯಗಳ ಸಮಸ್ಯೆಗಳನ್ನು, ಜನರ ಬದುಕನ್ನು ಅರ್ಥ ಮಾಡಿಕೊಂಡ್ರ ಮೂಲಕ ಒಬ್ಬ ರಾಷ್ಟ್ರೀಯ ನಾಯಕರಾಗಿ ಇವತ್ತು ಎಮರ್ಜ್ ಆಗಿದ್ದಾರೆ ರಾಹುಲ್ ಗಾಂಧಿಯವರು. ಹಾಗಾಗಿ ನಮಗೂ ಸಹ ಇದರಿಂದ ಒಂದು ಎಲೆಕ್ಷನ್ ಒನ್ ಒನ್ ನೇಷನ್ ಆದಂಥ ಸಂದರ್ಭದಲ್ಲಿ ಅಸೆಂಬ್ಲಿ ಮತ್ತು ಪಾರ್ಲಿಮೆಂಟಿಗೆ ನಮಗೊಂದು ನಾಯಕರು ಮತ್ತು ಈ ದೇಶಕ್ಕೆ ಹೋರಾಟ ಮಾಡಿ ಸ್ವಾತಂತ್ರ್ಯ ತಂದು ಕೊಟ್ಟಂಥ, ಈ ದೇಶಕ್ಕೆ ಸಂವಿಧಾನ ಕೊಟ್ಟಂಥ, ಈ ದೇಶದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಇರ್ಬೋದು, ಈ ದೇಶದಲ್ಲಿ ಸಾಮರಸ್ಯವನ್ನು ಕಾಪಾಡ್ತಕ್ಕಂಥ, ಅದಕ್ಕೆ ತ್ಯಾಗ ಬಲಿದಾನಗಳನ್ನು ಮಾಡಿರ್ತಕ್ಕಂಥ ಹಿನ್ನೆಲೆ ಇರತಕ್ಕಂಥ CONGRESS ಮತ್ತು ತ್ಯಾಗ ಬಲಿದಾನಗಳನ್ನು ಮಾಡಿರ್ತಕ್ಕಂಥ ಕುಟುಂಬದಿಂದ ಬಂದಿರತಕ್ಕಂಥ ರಾಹುಲ್ ಗಾಂಧಿಯವರ ನಾಯಕತ್ವ ಇರತಕ್ಕಂಥ ಹಿನ್ನೆಲೆಯಲ್ಲಿ ONE NATION ONE ELECTION ಆಗೋದ್ರಿಂದ ನಮಗೂ ಲಾಭ ಇದೆ, ಇಲ್ಲ ಅಂತ ಹೇಳೋದಿಲ್ಲ. ಅದರ ಲಾಭದ ಜೊತೆಗೆ ರಿಫಾರ್ಮ್ಸ್ ಮಾಡೋದ್ರ ಮೂಲಕ ನೈಜ ರಾಜಕೀಯ ವ್ಯವಸ್ಥೆಯನ್ನು ಮಾಡಬೇಕು ಅನ್ನೋ, ಸೃಷ್ಟಿ ಮಾಡಬೇಕು ಅನ್ನೋ ಹಾಗಿದ್ರೆ ಕೇಂದ್ರ ಸರ್ಕಾರ ಮೊದಲು ಮಾಡಬೇಕಾಗಿರ್ತಕ್ಕಂಥದ್ದು ಈ ರಿಫಾರ್ಮ್ಸನ್ನು ತರೋದ್ರ ಮೂಲಕ, ಕ್ಯಾಲೆಂಡರ್ ಆಫ್ ಇವೆಂಟ್ಸಲ್ಲಿ ಬದಲಾವಣೆ ಮಾಡೋದ್ರ ಮೂಲಕ. ಸೊ ಮಾಡಿದಾಗ ಮಾತ್ರ ಬಹುಶಃ ಸೊ ಒಳ್ಳೆಯ ರಾಜಕೀಯ ವ್ಯವಸ್ಥೆ ನೆಲೆಗೊಳಿಸಲಿಕ್ಕೆ ಸಾಧ್ಯತೆ ಇದೆ ಅಂಥೇಳಿ ಹೇಳಲಿಕ್ಕೆ ಬಯಸ್ತೇನೆ. ಈ ರಿಫಾರ್ಮ್ಸ್ ಮಾಡದೆ ಇದು ತರೋದ್ರಿಂದ ಉಪಯೋಗ ಇಲ್ಲ ಅನ್ನುವಂಥ ಕಾರಣದಿಂದ ಮೊದಲು ಮುಕ್ತವಾದಂಥ ಚುನಾವಣೆ, ಫ್ರೀ ಆ್ಯಂಡ್ ಫೇರ್ ಎಲೆಕ್ಷನ್ ಮಾಡುವಂಥದ್ದಕ್ಕೆ ವ್ಯವಸ್ಥೆ ತರಬೇಕೇ ಹೊರತು ಕೇವಲ ಸ್ಲೋಗನ್, ಚುನಾವಣಾ ಬಳಕೆಗೋಸ್ಕರ ಸ್ಲೋಗನ್ ಸೃಷ್ಟಿ ಮಾಡಿಕೊಳ್ಳೋ ಹಾಗೆ ನಾವು ONE NATION ONE ELECTION ಅಂತ ಹೇಳೋದ್ರಿಂದ ಏನೂ ಉಪಯೋಗ ಆಗೋದಿಲ್ಲ. ನಾವು ಯಾಕೆ ಇದನ್ನು ಈ ರಿಫಾರ್ಮ್ಸ್ ಮೊದಲು ತನ್ನಿಯಪ್ಪ, ಬದಲಾವಣೆ ತನ್ನಿ. ಸೊ ಆಗ ಜನಕ್ಕೂ ಅಕ್ಸೆಪ್ಟ್ ಆಗುತ್ತೆ, ನಾವು ಅಕ್ಸೆಪ್ಟ್ ಮಾಡ್ಕೊಳ್ತೇವೆ. ಅದನ್ನು ಮಾಡದೆ ಕೇವಲ ಚುನಾವಣಾ ಸ್ಟಂಟ್ ಆಗಿ ಮಾಡೋದ್ರಿಂದ ಉಪಯೋಗ ಆಗೋದಿಲ್ಲ ಅನ್ನುವಂಥದ್ದು ಹಿನ್ನೆಲೆಯಲ್ಲಿ ಬಹುಶಃ ಅವರು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಆ ಹೇಳಿಕೆಯನ್ನು ಮಾಡಿದ್ದಾರೆ ಅಂತೇಳಿ ನಾ ಭಾವಿಸಿದೆ.